ಸಂಸ್ಥೆ 2023 ನವೆಂಬರ್ 1 ಪೊನ್ನಂಪೇಟೆಯ ಫಾರೆಸ್ಟ್ ಡಿಪೋ ಆಫೀಸ್ನ ಪಕ್ಕದಲ್ಲಿ ಸ್ಥಾಪನೆ ಆಯಿತು ಕೊಡಗು ಜಿಲ್ಲೆಯಲ್ಲಿ. ಇದು ಎರಡನೇ ನಮ್ಮ ಬ್ರಾಂಚು. ಮೊದಲ ಬ್ರಾಂಚ್ ಆಲೂಗಡ್ಡೆಯಲ್ಲಿ ಇದೆ ನಮ್ದು. ಇದ್ರದ್ದೊಂದು ಬ್ರಾಂಚ್ ಜೊತೆ ನಮ್ಮ ಒಂದು ಬಾಲಕಿಯರಿಗೆ ಒಂದು ವಸತಿ ನಿಲಯ ಅಂತ ಹೇಳೋದು ನಮ್ಮ ಹತ್ರ ಒಂದು ಸೌಲಭ್ಯ ಇರಲಿಲ್ಲ. ಯಾಕಂದ್ರೆ ಅಲ್ಲಿ ಒಂದು ಜಾಗದಲ್ಲಿ ಆಲ್ರೆಡಿ ಇವಾಗಲೇ ಇದೆ. ಸೊ ನಾವು ಬೇಜಾರಷ್ಟು ಮಕ್ಕಳಿಗೆ ಅಂತ ಅಕಾಮಡೇಟ್ ಸಿಸ್ಟಮ್ ಓನ್ಲಿ ಒಂದು ಸಫಿಷಿಯೆಂಟ್ ಆಗಿ ಮಕ್ಕಳಿಗೆ ಒಂದು ನಮ್ಮ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯನ್ನು ಪೂರ್ಣವಾಗಿ ಒಂದು ತಕೊಂಡು ಅದರಿಂದ ಮುಂದೆ ಹೋಗುವಂತ ಒಂದು ವ್ಯವಸ್ಥೆಗಾಗಿ ನಾವು ಮಿನಿಮಮ್ ಒಂದು ಸ್ಟ್ರೆಂತ್ಗೆ ಮಾತ್ರ ಕೊಟ್ಟಿದ್ದೀವಿ. ಬಾಯ್ಸಿಗೆ ಒಂದು 12 ಮೆಂಬರ್ಸ್ ಅಂಡ್ ಗರ್ಲ್ಸಿಗೆ ಒಂದು 24 ಸೀಟ್ಸ್, ಇಷ್ಟೇ ನಮ್ಮ ಒಂದು ಅವೈಲಬಿಲಿಟಿ ಇರೋದು. ಅಷ್ಟೊಂದು ಅವೈಲಬಿಲಿಟಿಯಲ್ಲಿ ಮಕ್ಕಳು ಬಂದು ಅದರ ಉಪಯೋಗವನ್ನು ಪಡ್ಕೋಬೇಕು ನಾಡಿನ ಕೊಡಗಿನ ಎಲ್ಲ ಜನತೆಗೂ. ಇದರಲ್ಲಿ ಆದಷ್ಟು ನಮಗೆ ಫೋನ್ ಕಾಲ್ ಹೊರಗಡೆಯಿಂದ ಬರ್ತಾ ಇದೆ, ಆದ್ರೆ ನಮ್ಮ ಇಲ್ಲಿದ ಮಕ್ಕಳಿಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಂತ ಗೊತ್ತಿಲ್ಲ. ಈ ಸಮಯದಲ್ಲಿ ಹೇಳೋಕೆ ನಾನು ಇಷ್ಟಪಡ್ತಾ ಇದ್ದೀನಿ, ಆದಷ್ಟು ಬಂದು ವಿದ್ಯಾನಿಕೇತನ ಆಗಲಿ, CIT college ಆಗಲಿ, ಸರ್ವೋದಯತ ಕಾಲೇಜ್ ಆಗಲಿ, ಇಲ್ಲ ಗೋಣಿಕೊಪ್ಪ ಆಗಲಿ, ಎಲ್ಲಿಯಾದ್ರೂ ಮಕ್ಕಳಿಗೆ NDA ಆಗಲಿ CDS ಆಗಲಿ ಕೋರ್ಸ್ ಅನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಅವರ ಕಾಲೇಜಿನ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಇಲ್ಲಿ ಬಂದು ಹಾಸ್ಟೆಲಲ್ಲಿ ಉಳ್ಕೊಂಡು ಎಲ್ಲ ಒಂದು ಸೌಲಭ್ಯವನ್ನು ಉಪಯೋಗಿಸ್ಕೊಂಡು ಅವರ ವಿದ್ಯಾಭ್ಯಾಸ ಮುಗಿಸಿ ನೆಕ್ಸ್ಟ್ ಒಂದು ಸೇನಾ ಒಂದು ಉದ್ಯೋಗಕ್ಕೆ ಹೋಗುವಂತ ಒಂದು ಅವಕಾಶವನ್ನು ಕೂಡ ಇಲ್ಲಿ ನಾವು ಕಲ್ಪಿಸ್ಕೊಟ್ಟಿರೋದನ್ನ ಅವರು ಉಪಯೋಗಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಲ್ಲದೆ ಇಲ್ಲಿ ಒಂದು ಫುಲ್ಲಿ ಲೋಡೆಡ್ ಹಾಸ್ಟೆಲ್ ಅಂತ ಹೇಳ್ಬೇಕು. ಯಾವುದೇ ಒಂದು ಪರಿಸ್ಥಿತಿಯಲ್ಲಿ ಮಕ್ಕಳಿಗೆ ಹೊರಗಡೆ ಹೋಗುವಂತ ಒಂದು ಅವಶ್ಯಕತೆನ ನಾವು ಇಲ್ಲಿ ಮಾಡಿಲ್ಲ. ಪೇರೆಂಟ್ಸ್ ಕೂಡ ಸಹ ನನ್ನ ಮಗಳಿಗೆ ಸ್ಟೇಷನರಿ ಮುಗ್ದೋಗಿದೆ, ಇಲ್ಲ ಏನಾದ್ರೂ ಒಂದು ಸಾಫ್ಟ್ ಡ್ರಿಂಕ್ಸ್ ಬೇಕು, ಇಲ್ಲ ಬೇರೆ ಏನಾದ್ರು ಒಂದು ಥಿಂಗ್ಸ್ ಬೇಕು, ಸ್ವಲ್ಪ ಹೊರಗಡೆ ಕಳ್ಸ್ಕೊಡಿ ಅಂತ ಫೋನ್ ಮಾಡೋ ಅವಶ್ಯಕತೆ ಕೂಡ ಇಲ್ಲಿ ಇಲ್ಲ. ಯಾಕೆಂತೇಳಿ ನಾವು ಫುಲ್ ಆಗಿ ಸಿಸ್ಟಮೆಟಿಕ್ ಆಗಿ ಅದನ್ನ ಒಂದು ಸ್ಟ್ರಕ್ಚರ್ ಅಲ್ಲಿ ನಾವು ಇನ್ಸ್ಟಾಲ್ ಮಾಡಿದೀವಿ. ಸೊ ಮುಂದಿನ ದಿನದಲ್ಲಿ ಅವ್ರದ್ದೊಂದು ಪ್ರಾಜೆಕ್ಟ್ ವರ್ಕ್ ಆಗಲಿ, ಒಂದು ಪ್ರಿಂಟಿಂಗ್ ತೆಗೆಯುವಂತ ಒಂದು ವ್ಯವಸ್ಥೆ ಆಗಲಿ, ಇಲ್ಲ ಮಕ್ಕಳಿಗೆ ಒಂದು ಸ್ಟೇಷನರಿ ತೆಗೆಯೋ ವ್ಯವಸ್ಥೆ ಆಗಲಿ, ಇಲ್ಲ ಒಂದು ಸಾಫ್ಟ್ ಡ್ರಿಂಕ್ಸ್ ಕುಡಿಬೇಕು ಅಂತ ಹೇಳೋ ಒಂದು ವ್ಯವಸ್ಥೆ ಆಗಲಿ, ಇಲ್ಲ ಲಾಂಡ್ರಿ ಫೆಸಿಲಿಟಿ ಆಗಲಿ, ಎಲ್ಲವನ್ನು ಇಲ್ಲಿ ಒದಗಿಸಿಕೊಟ್ಟು ಆ ಮಕ್ಕಳಿಗೆ 24x7 security CCTV ಸಮೇತವಾಗಿ ಕೊಟ್ಟು, ಮತ್ತೆ ವಾರ್ಡನ್ ಕೂಡಿ ನಮ್ಮಲ್ಲಿ ಅವೈಲೇಬಲ್ ಇದೆ. ಅದಲ್ಲದೆ ನಮ್ಮ ಎರಡು ಸ್ಟಾಫ್ಗಳಲ್ಲಿ ಯಾರಾದರೂ ಒಬ್ರು ಇಲ್ಲಿ 24x7 ಇದ್ದೇ ಇರ್ತೀವಿ. ಮತ್ತೆ ಹಾಸ್ಪಿಟಲ್ ಫೆಸಿಲಿಟೀಸ್ ಕೂಡ ನಾವು ಇಲ್ಲಿ ಅವೈಲಬಿಲಿಟಿ ಫಸ್ಟ್ ಏಡ್ ಮಾಡುವಂತ ಒಂದು ವ್ಯವಸ್ಥೆಯನ್ನು ಕೂಡ ಇಲ್ಲೇ ಕೊಟ್ಟಿದ್ದೀವಿ. ಇದೆಲ್ಲ ಇದ್ದು ಇದನ್ನು ಚೆನ್ನಾಗಿ ಉಪಯೋಗಿಸ್ಕೋಬೇಕು ಅಂತ ಹೇಳ್ಕೊಂಡು ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗೂ, ಎಲ್ಲ ಸಹೋದ್ಯೋಗಿಗಳಿಗೂ, ಮಿತ್ರರಿಗೂ, ಮತ್ತೆ ನನ್ನ ಎಲ್ಲ ಆಡಳಿತ ಮಂಡಳಿಗೆ ಸದಸ್ಯರಿಗೂ ಮತ್ತೆ ಮಕ್ಕಳಿಗೂ ನಾನು ವಂದನೆಗಳನ್ನು ಸಲ್ಲಿಸಿಕೊಂಡು ನನ್ನ ಈ ಅಧ್ಯಕ್ಷರ ಭಾಷಣವನ್ನು ನಾನು ಮುಗಿಸ್ತಾ ಇದ್ದೇನೆ.
ಒಂದಿನ ಇಲ್ಲಿಗೆ ಬರುವಾಗ, ಡೆಂಟಲ್ ವರ್ಕಿಗೆ ಬರುವಾಗ ಒಂದೇ ಒಂದು ಮನಸ್ಸಲ್ಲಿದ್ದಿದ್ದು, ಅಯ್ಯೋ ಇಂಥ ಒಂದು ಜಾಗ ನಮ್ಮ ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿಗೆ ಸಿಗ್ಬೇಕಿತ್ತಲ್ಲ ಅಂತ. ಯಾವಾಗ ಸರ್ ಪೋಸ್ಟರನ್ನ ನಮ್ಮ ಜೊತೆ ಶೇರ್ ಮಾಡಿಕೊಂಡ್ರು, ನನಗೆ ನಾನೇ ಒಬ್ರು ನಿಮ್ಮಲ್ಲಿ ಅಂತ ಅನ್ಕೊಂಡಿದ್ದೀನಿ. ನೀವು ಜಸ್ಟ್ ವರ್ಕ್ ಫ್ರಮ್ ಹಾರ್ಟ್, ಹಾರ್ಟಿಂದ ಕೆಲಸ ಮಾಡಿ, ಹೃದಯದಿಂದ ನೀವು ಯಾವ ಕೆಲಸವನ್ನು, ನಾನು ಯಾವತ್ತೂ ಕೂಡ ನಿಮಗೆ ಇದೇ ಹೇಳೋದು, ನಾನು ಕೂಡ ಇದನ್ನೇ ಫಾಲೋ ಮಾಡೋದು. ಮನಸ್ಸಿಂದ ನಾವು ವಾಶ್ರೂಮ್ ತೊಳೆಯೋದ್ರಿಂದ ಹಿಡಿದು ಮಲಗುವರೆಗೆ ಯಾವ ರೀತಿಯ ಕೆಲಸ ಆಗಿರ್ಬಹುದು, ನಾವು ಮನಸ್ಸಿಂದ ಮಾಡಿದ್ರೆ ಖಂಡಿತವಾಗಿಯೂ ನಿಮ್ಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈಗ ನಾವು ಒಂದು ಟೀಮ್ ಆಗಿ ನಿಂತಿದ್ದೀವಿ ಇಲ್ಲಿ. ಲವನ್ ಸರ್ ಅವರು, ಸೋಮಯ್ಯ ಸರ್ ಅವರು, ಮತ್ತೆ ನನ್ನಂತ ಇನ್ನೂ ಸ್ವಲ್ಪ ಒಂದು 2-3 ಮಂದಿಯರು ನಾವು ಬಂದು ಆಫ್ಟರ್ ಕೋವಿಡ್ ನಾವಿಲ್ಲಿ ಸೇರಿರೋ ಒಂದು ಜನರು. ಸೊ ನಾವು ಬರುವಾಗ ಒಂದು ಮಾತಲ್ಲೇ ನಮ್ಗೆ ಗೊತ್ತಾಗಿದೆ, ನಾವು ನಮ್ಮ ಎನರ್ಜಿಯನ್ನು ಕನೆಕ್ಟ್ ಆಗ್ಬೋದು. ಕುಸುಮಾವತಿ ಮ್ಯಾಮ್ ಇರ್ಬೋದು. ಸೊ ನಮ್ಮ energy level it's the same. ನಾವಿಲ್ಲಿ ನಿಂತಿರೋದು ಯಾವ ರೀತಿಯಾದ ಒಂದು ಪಾಪ್ಯುಲಾರಿಟಿಗೆ ಅಲ್ಲ, ನಮ್ಮನ್ನು ಕಾಣೋದು ಕೂಡ ನೀವು ಕಡಿಮೆ ಬೇರೆ ಜಾಗದಲ್ಲಿ. So we are at the work and we do our work from our heart. ನಾವು ಹೃದಯದಿಂದ ಕೆಲಸ ಮಾಡಿದ್ದಕ್ಕಾಗಿ ಎಷ್ಟೋ ವರ್ಷದಿಂದ ಪ್ರತಿಫಲಕ್ಕೆ ಕಾಯ್ತಾ ಕೆಲಸ ಮಾಡಿ ಮಾಡಿ ಕಾಯ್ತಾ ಇರ್ಬೋದು. ಆದ್ರೆ ನಮ್ಮ ಲವನ್ ಸರ್ ಆಗಿರ್ಬೋದು, ಸೋಮಯ್ಯ ಸರ್ ಅವರವರಾಗಿರ್ಬೋದು, ಬರೀ ತಿಂಗಳಿನಲ್ಲಿ ತಿಂಗಳು ತಿಂಗಳು ಸೇರಿ ಸೇರಿ ಈಗ ನಮ್ಗೆ ಇದು ಎಷ್ಟೋ ವರ್ಷದಿಂದ ನಮ್ಗೆ ಗೊತ್ತಿರೋ ತರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಮಕ್ಕಳು ಕೂಡ ಈ ತರ ಒಂದು ಬೋಲ್ಡ್ ಸ್ಪೀಕರ್ಸ್ ಆಗ್ಬೇಕು. ನೀವು ಯಾವ ಫೀಲ್ಡ್ಗೆ ಬೇಕಾದ್ರೆ ಹೋದ್ರೂ ಕೂಡ, ನೀವು ನೇವಿಗೆ ಹೋಗ್ಬೋದು, ಯೋಗಕ್ಕೆ ಹೋಗ್ಬೋದು, ಅಲ್ಲ ಡಾಕ್ಟರ್, ಇಂಜಿನಿಯರ್, ಯಾವ ಫೀಲ್ಡಿಗೆ ಹೋದ್ರೂ ಕೂಡ ನಿಮ್ಗೆ ಮಾತು ತುಂಬಾ ಚುರುಕಾಗ್ಬೇಕು. ನಿಮ್ಮ ಮಾತು, your action speaks. So all the best Lavan sir. ನಮ್ಮ ಸಪೋರ್ಟ್ ಈ ವೆಕೇಶನ್ ಅಲ್ಲಿ ತುಂಬಾ ಕಡಿಮೆ ಇತ್ತು ನಿಮ್ಗೆ <laughs> ವೆಕೇಶನ್ ಅಲ್ಲಿ. ಸೊ ನೆಕ್ಸ್ಟ್ ಡೆಫಿನೆಟ್ ಆಗಿ ನಮ್ಮ ಸಪೋರ್ಟ್ ನಿಮ್ಮ ಮಕ್ಕಳಿಗೆ ನಮ್ಮಿಂದ ಇದೆ. Thank you so much. ಕೂತಿರೋ ಎಲ್ಲ ಹಿರಿಯರಿಗೂ ಮತ್ತೆ ಕಿರಿಯರಿಗೂ ಇಂತಹ ಒಂದು ವಂಡರ್ಫುಲ್ ಅಪರ್ಚುನಿಟಿ ನನಗೆ ಕೊಟ್ಟಿದ್ದೀರಾ. Thank you.
But ಅವ್ರದ್ದು ಡಿಸಿಪ್ಲಿನ್ ಎಲ್ಲ ತುಂಬ, ಆಬ್ವಿಯಸ್ಲಿ ಲವಣ್ ಸರ್ ಟ್ರೈನ್ ಮಾಡ್ತಿರೋದು, ಸೊ ನೋ ವರ್ಡ್ಸ್. ಸೊ ಯೋಗದಲ್ಲಿ ಹೇಳ್ತಾರೆ, ಯೋಗದಲ್ಲಿ ಕರ್ಮ ಯೋಗ ಅಂತ ಇರುತ್ತೆ. ಅಂದರೆ Karmayoga is both action and result of action ಅಂತ. ಸೊ ನಾವು ಅವ್ರೇನು ಕೆಲಸ ಮಾಡ್ತಿದ್ದಾರೆ ಆ ರಿಸಲ್ಟ್ ನಾವು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ ಪ್ರತಿಫಲನ, ಬಟ್ ಅವ್ರಿಗೆ ಬೇಗ ಸಿಕ್ತು, that is a result of action ಅಂತ ನಾನು ಹೇಳ್ತೀನಿ. ಸೊ it's all about ನೀವೇನು ನೋಡ್ತಿದ್ದಾರೆ ಇವತ್ತು, ಅದು ಖಂಡಿತ ಅವ್ರಿಗೆ ಮುಂದೆ ಒಂದು ಯುನೋ ಸೊ ದೊಡ್ಡ ಗೆಲುವು ಸಿಗಲಿ ಎಲ್ರಿಗೂ ಅಷ್ಟೇ. ಅಂದರೆ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ರೂಪಿಸುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. It's all great work ಅಂತ ನಾನು ಹೇಳ್ತೀನಿ. Thank you so much.
ಈ ದಿನ ನಮ್ಮ ಒಂದು ಜೈ ಜವಾನ್ ಡಿಫೆನ್ಸ್ ಅಕಾಡೆಮಿ ಕೊಡಗಿನಲ್ಲಿ ಹುಟ್ಕೊಂಡಿದೆ. ಈ ಹುಟ್ಕೊಂಡು ಐದಾರು 6 ತಿಂಗಳೇನೋ ಆಯಿತು. ಈ 6 ತಿಂಗಳಲ್ಲಿ ಈಗಾಗಲೇ 2 ವಿದ್ಯಾರ್ಥಿಗಳು ಇಂಡಿಯನ್ ಏರ್ಫೋರ್ಸ್ಗೆ ಸೆಲೆಕ್ಟ್ ಆಗಿ ಹೋಗಿದ್ದಾರೆ. ಈ ಕೊಡಗು ಜಿಲ್ಲೆಯಲ್ಲಿ 6 ತಿಂಗಳಲ್ಲಿ ಸೆಲೆಕ್ಟ್ ಆಗಿ ಹೋಗಿದ್ದಾರೆ ಅಂತ ಹೇಳಿದ್ರೆ ಈ ಕೊಡಗಿನವರಿಗೂ ಅಲ್ಲ, ಈ ಕೊಡಗಿನ ಜನತೆಗೂ ಎಲ್ಲರಿಗೂ ಆಲ್ ಓವರ್ ಇಂಡಿಯಾ ಕರ್ನಾಟಕ ಮೆಚ್ಚುವಂತಹ ಒಂದು ಕೆಲಸವನ್ನ ಮಾಡಿದ್ದಾರೆ ನಮ್ಮ ಲವನ್ ಸರ್ ಮತ್ತೆ ನರೇನ್ ಸರ್ ಅವರಿಗೂ, ಹಾಗೆ ಅವರ ಕುಟುಂಬದವರಿಗೂ ನನ್ನ ಆರ್ಥಿಕವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಕೊಡಗಿನ ವಿದ್ಯಾರ್ಥಿಗಳು ಈ ಕೊಡಗು ಜಿಲ್ಲೆಯಲ್ಲಿ, ಕೊಡಗು ಜಿಲ್ಲೆ ಅಂತ ಹೆಸರಂತ ಒಂದು ಕೊಡಗು ಜಿಲ್ಲೆಯಾಗಿದೆ. ಶಿಸ್ತಿನಲ್ಲಿಯೂ ಮಾತು ನಡತೆಯಲ್ಲಿಯೂ.
ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಳೆ. ಗುರುಗಳು ಮಕ್ಕಳು ಎರಡು ಸೇರಿದ್ರೆ ಮಾತ್ರ ಅಲ್ಲಿ ಮುಂದೆ ಹೋಗೋಕ್ಕೆ ಸಾಧ್ಯ. ಒಂದು ದೇಶ ಕಾಯೋನು ಸೈನಿಕ, ಭೂಮಿ ಉಳುವನು ರೈತ. ರೈತ ಇಲ್ಲದೆ ಬೆಳೆ ಬರಲ್ಲ, ದೇಶ ಕಾಯೋ ಸೈನಿಕ ಇಲ್ಲದೆ ದೇಶ ಉದ್ಧಾರ ಆಗಲ್ಲ. ಇದನ್ನು ನಾನು ಇಷ್ಟು ಹೇಳೋಕ್ಕೆ ನಿಮಗೆ ಹೇಳು ಮಾತನ್ನು ಮುಗಿಸ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.